ಆಗೋದಿಲ್ಲ ಅಂತಕ್ಕನ್ನುವಂಥದ್ದು ಅದೊಂದು ಜನರಲ್ ಆದಂಥ ಒಪಿನಿಯನ್ ಕ್ರಿಯೇಟ್ ಆಗ್ತಾ ಇದೆ.
ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದು ಕೂಡ ಇದೆ.
ಹಾಗಾಗಿ ಅವರು ಉಸ್ತುವಾರಿ ಸಂಬಂಧಿಕರಾಗಿರ್ಲಿ, ಮುಖ್ಯಮಂತ್ರಿಗಳ ಸಂಬಂಧಿಕರಾಗಿರ್ಲಿ, ನಮ್ಗೆ ಅದು ಸಂಬಂಧ ಇಂಪಾರ್ಟೆಂಟ್ ಅಲ್ಲ. ಅವರೊಬ್ಬ DHO ಆಗಿ ತನ್ನ ಕರ್ತವ್ಯನ ಪ್ರಾಮಾಣಿಕವಾಗಿ ಏನ್ ಮಾಡಬೇಕು ಅದನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ಸೀರಿಯಸ್ ಆಗಿ ಮಾಡಬೇಕು ಅಂತ ಅನ್ನುವಂಥದ್ದು. ಇಲ್ಲಿ ತಮಗೆಲ್ಲ ಗೊತ್ತಿಲ್ಲ, ತಾವೆಲ್ಲರೂ ಬಹಳ ತುಂಬಾ ತಿಳಿದೋರಿದ್ದೀರಾ. ಆರ್ಥೋ ಪ್ರಾಬ್ಲಮ್ ಇಲ್ಲಿರೋದು ಮೂಳೆ ಪ್ರಾಬ್ಲಮ್. ಮೂಳೆ ಪ್ರಾಬ್ಲಮ್ ಅದೇನು ಕಾಲನ್ನ ಕಿರಿಬೆರಳಿನ ಸಮಸ್ಯೆ ಇರ್ತಕ್ಕಂಥದ್ದು. ಬೇರೆ ಇನ್ಯಾವುದಾದ್ರು ಹಾರ್ಟ್ ಪ್ರಾಬ್ಲಮ್ ಅಥವಾ ಬೇರೆ ರೀತಿಯಾದಂತಹ ಬೇರೆ ಬೇರೆ ಅಂಗಾಂಗಗಳ ವೈಫಲ್ಯ ಅಥವಾ ಈ ಥರದ್ದು ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಥರದ್ದೇನೋ ಇದು ಮಾಡ್ಬೋದಿತ್ತು.
ಈಗ ಸದ್ಯ ಈಗ ಹೋಯ್ತು ಸದ್ಯ.
ಕೇವಲ ಒಂದು ಸಣ್ಣ ಕಿರುಬೆರಳಿನ ಆಪರೇಷನ್ಗೋಸ್ಕರವಾಗಿ ಒಂದು ಜೀವ ಹಾನಿ ಮಾಡ್ತದೆ ಇಂಥ ಒಂದು ಹಾಸ್ಪಿಟಲ್ ಅಂತ ಹೇಳಿ, ಜಿಲ್ಲಾ ಕೇಂದ್ರ ಹಾಸ್ಪಿಟಲ್ ಅಂತ ಹೇಳಿದ್ರೆ ಬೇರೆಯವರು ಯಾರು ಇಲ್ಲಿಗೆ ಬರ್ಲಿಕ್ಕೆ ಸಾಧ್ಯ ಬರ್ತಾರೆ ಧೈರ್ಯ ಮಾಡಿ?
ಯಾವ ಇದನ್ನ ಗ್ಯಾರಂಟಿ ಇಟ್ಕೊಂಡ್ ಬರ್ತಾರೆ, ಯಾವ ಗ್ಯಾರಂಟಿ ಇಟ್ಕೊಂಡು ಹಾಸ್ಪಿಟ್ಲಿಗೆ ಬರ್ತಾರೆ?
ಇದು ಅವ್ರ ಉದ್ದೇಶ ಏನು? ಹಂಗಿದ್ಮೇಲೆ ಇಡೀ ಸಾರ್ವಜನಿಕ ಆಸ್ಪತ್ರೆಯನ್ನ ಒಂದು ರೀತಿಯಲ್ಲಿ ಸಾರ್ವಜನಿಕರಿಗೂ ಅಪನಂಬಿಕೆ ಬರಬೇಕು, ಅವರು ಬರಬಾರ್ದು, ಇವರೆಲ್ಲ ಹೊರಗಡೆ ಹೋಗಿ ಅವ್ರ ಡ್ಯೂಟಿಯನ್ನ ಮಾಡಬೇಕು ಅನ್ನುವಂಥದ್ದು. ಮತ್ತೆ ಈಗೆಲ್ಲ ಸ್ಟೂಡೆಂಟ್ಸ್ ಏನಿದ್ದಾರೆ ಇಲ್ಲಿ, ಮೆಡಿಕಲ್ ಸ್ಟೂಡೆಂಟ್ಸ್ ಏನಿದಾರೋ ಆ ಮೆಡಿಕಲ್ ಸ್ಟೂಡೆಂಟ್ಸ್ ಅನ್ನ ವಾರ್ಡ್ಗಳಿಗೆ ಹಾಕ್ಬಿಟ್ಟು ಇವರೆಲ್ಲ ಬೇರೆ ಬೇರೆ ರೀತಿಯಾದಂಥ ಔಟ್ ಸೈಡ್ ಹೋಗಿ ಪ್ರಾಕ್ಟೀಸ್ ಮಾಡೋದಿರ್ಬೋದು ಅಥವಾ ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ತಕ್ಕಂಥದ್ದು ಇರ್ಬೋದು. ಈ ರೀತಿ ಕೆಲಸ ಕಾರ್ಯಗಳನ್ನೇ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಹಾಸ್ಪಿಟಲ್ ಕಂಡು ಬರ್ತಾ ಇರ್ತಕ್ಕಂಥ ಒಂದು ಸಾಮಾನ್ಯವಾದ ಸಂಗತಿ. ಹಾಗಾಗಿ ಇನ್ ಯಾವತ್ತೂ ಸಹ ಈ ತರದ ಒಂದು ದುಸ್ಥಿತಿ ನಮ್ಮ ಜಿಲ್ಲೆನಲ್ಲಿ ನಿರ್ಮಾಣ ಆಗಬಾರ್ದು.
ಮರುಕಳಿಸ್ದಂತಾನೆ
ಇದು ಮಗುಗಾಗಿರ್ತಕ್ಕಂಥ ಅನ್ಯಾಯ ಮಾತ್ರನೇ ಅಲ್ಲ, ಇದು ಮಂಡ್ಯ ಜಿಲ್ಲೆಗಾಗಿರ್ತಕ್ಕಂಥ ಒಂದು ಕಳಂಕ, ಇಡೀ ಜಿಲ್ಲೆಗಾಗಿರ್ತಕ್ಕಂಥ ಒಂದು ಕಳಂಕ. ಈ ಜಿಲ್ಲೆಗಾಗಿರ್ತಕ್ಕಂಥ ಕಳಂಕವನ್ನು ಹೋಗಲಾಡಿಸ್ಬೇಕು ಅಂತಂದ್ರೆ ಇದರಲ್ಲಿ ಜಿಲ್ಲಾಡಳಿತದ ಜವಾಬ್ದಾರಿನೂ ಇದೆ, ಮತ್ತೆ ಆರೋಗ್ಯ ಇಲಾಖೆಯ ಜವಾಬ್ದಾರಿನೂ ಇದೆ, ಮತ್ತೆ ಪೊಲೀಸ್ ಇಲಾಖೆಯ ಜವಾಬ್ದಾರಿನೂ ಇದೆ. ಆ ಎಲ್ಲಾ ಜವಾಬ್ದಾರಿಗಳನ್ನ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ನಾವು ಏನ್ ಡಿಮ್ಯಾಂಡ್ ಅನ್ನ ಇಟ್ಟಿದೀವೋ ಆ ಡಿಮ್ಯಾಂಡ್ಗೆ ಅನುಗುಣವಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿರ್ತಕ್ಕಂಥದ್ದು.
ಬರ್ಲಿ ಸರ್, ಬರ್ಬೇಕು, ಅವ್ರ ಗಮನಕ್ಕೆ ತನ್ನಿ ಸರ್. ಮತ್ತೆ ಇದ್ರ ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ.